ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಶೇಷವಾದ ಟಾಪಿಕ್ಗೆ ತಮಗೆಲ್ಲರಿಗೂ ಸ್ವಾಗತ. ಅದೇನಪ್ಪ ಅಂತಂದರೆ, ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಅನೌನ್ಸ್ ಆಗಿದೆ. ಅದನ್ನು ಸದ್ಯದಲ್ಲೇ ಅಂದರೆ ಭರ್ತಿ ಶುರು ಆಗ್ತದೆ. ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನೋಟಿಫಿಕೇಷನ್ ಆಗಿದೆ ಸರ್ಕಾರದಿಂದ. ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಭರ್ತಿ ಮಾಡುವ ಕುರಿತು ಪೊಲೀಸ್ ಆಕಾಂಕ್ಷಿಗಳಿಗೆ ಇದೊಂದು ವಿಶೇಷ ಕೊಡುಗೆ ಅಂತ ಹೇಳ್ಬೋದು. ಇದರಲ್ಲಿ ಏನಪ್ಪ ಅಂತಂದರೆ, ಒಂದು ದುಃಖದ ಸಂಗತಿ ಏನಪ್ಪ ಅಂತಂದರೆ, ಬರೀ ಮೂರುವರೆ ಸಾವಿರ ಮಾತ್ರ ಪೊಲೀಸ್ ಕಾನ್ಸ್ಟೇಬಲ್ ಆಗ್ತಾ ಇದ್ದಾವೆ, ನೋಟಿಫಿಕೇಷನ್ ಆಗ್ತಿದ್ದಾವೆ. ಸೊ ತುಂಬ ಎರಡು ಮೂರು ವರ್ಷದಿಂದ ಯಾವುದೇ ಥರ ಪೊಲೀಸ್ ಕಾನ್ಸ್ಟೇಬಲ್ಗಳ ನೇಮಕಾತಿ ಆಗಿಲ್ಲ. ಸ್ವಲ್ಪ ಜಾಸ್ತಿ ಆದರೆ ತುಂಬ ಒಳ್ಳೆಯದಾಗ್ತಿತ್ತು. ಓಕೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ವಿವಿಧ ನಗರ ಮತ್ತು ಜಿಲ್ಲಾ ಪೊಲೀಸ್ ಘಟಕಗಳಲ್ಲಿ ಕಲ್ಯಾಣ ಕರ್ನಾಟಕೇತರ ಮೀಸಲಡಿಯಲ್ಲಿ ರಕ್ತವಿರುವ ರಿಕ್ತವಿರುವ ಒಟ್ಟು ಮೂವರು ಸಾವಿರದ ಐದುನೂರು ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಸಿ ಪಿ ಸಿ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಉಲ್ಲೇಖಿತ ಪತ್ರದಲ್ಲಿ ಸರ್ಕಾರವು ಅನುಮತಿ ನೀಡಿರುತ್ತದೆ. ಅನುಮತಿ ನೀಡಿದೆ. ಎಷ್ಟು? ಮೂರು ಸಾವಿರದ ಐದುನೂರು ಪೋಸ್ಟ್ಗಳಿಗೆ. ಆದ್ದರಿಂದ ಸರ್ಕಾರ ಉಲ್ಲೇಖಿತ ಪತ್ರವನ್ನು ಹಾಗೂ ಸದರಿ ಪತ್ರದಲ್ಲಿ ನೇರ ನೇಮಕಾತಿ ಮಾಡಿಕೊಳ್ಳಲು ಅನುಮತಿ ನೀಡಿರುವ ಮೂರು ಸಾವಿರದ ಐದುನೂರು ಕರ್ನಾಟಕ ಕಲ್ಯಾಣೇತರ ಮೀಸಲಾತಿಯ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಹುದ್ದೆಗಳನ್ನು ಇಲಾಖೆಯ ವಿವಿಧ ನಗರ ಮತ್ತು ಜಿಲ್ಲಾ ಘಟಕಗಳಿಗೆ ಹಂಚಿಕೆ ಮಾಡಿರುವ ಸಂಖ್ಯಾವಾರು ವಿವರಗಳ ಅನುಬಂಧ ಅ ರಲ್ಲಿ ತಯಾರಿಸಿ ಈ ಪತ್ರದೊಂದಿಗೆ ಲಗತ್ತಿಸಿದೆ. ಸರ್ಕಾರವು ನೇರ ನೇಮಕಾತಿಗೆ ಸಂಬಂಧಿಸಿದಂತೆ ಕಾಲಕಾಲಕ್ಕೆ ನೀಡಿರುವ ನಿರ್ದೇಶನಗಳು ಹಾಗೂ ಪೊಲೀಸ್ ಇಲಾಖೆಯ ನೇರ ನೇಮಕಾತಿಯಲ್ಲಿ ಸಮತಳ ಮೀಸಲಾತಿ, ಕ್ರೀಡಾ ಮೀಸಲಾತಿ ಮತ್ತು ತೃತೀಯ ಲಿಂಗದ ಅಭ್ಯರ್ಥಿಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಉಲ್ಲೇಖ ಎರಡರಿಂದ ಆರರ ಪತ್ರದಲ್ಲಿ ನೀಡಿರುವ ನಿರ್ದೇಶನಗಳಂತೆ ಸಂಬಂಧಪಟ್ಟ ಘಟಕಗಳಿಂದ ನೇರ ಹಾಗೂ ಸಮತಳ ವರ್ಗೀಕರಣವನ್ನು ಸ್ಪಷ್ಟ ಬ್ಯಾಕ್ಲಾಗ್ ವಿವರಗಳೊಂದಿಗೆ ಪಡೆದು ಸದರಿ ಹುದ್ದೆಗಳ ನೇಮಕಾತಿಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ನಡೆಸಲು, ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ K E K E A K E ಅವರು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ವತಿಯಿಂದ ನಡೆಸಲು ನಿಯಮಾನುಸಾರ ಕ್ರಮ ಕೈಗೊಳ್ಳುವಂತೆ ಕೋರಲಾಗಿದೆ. ಹಾಗೂ ತೃತೀಯ ಲಿಂಗದ ಅಭ್ಯರ್ಥಿಗಳ ಮೀಸಲಾತಿ ಹಾಗೂ ನೇಮಕಾತಿಗೆ ಸಂಬಂಧಿಸಿದಂತೆ ತೆಗೆದುಕೊಳ್ಳಬೇಕಾಗಿರುವ ಕ್ರಮಗಳ ವಿವರವನ್ನು ಈ ಪತ್ರದೊಂದಿಗೆ ಲಗತ್ತಿಸಿ ಕಳುಹಿಸಲಾಗಿದೆ. Doctor M A Saleem I P S ಅಧಿಕಾರಿಗಳು, ಜ Director General of Inspector General of Police ಅವರು ಸಹಿಯಾಗಿರುತ್ತೆ ಇದಕ್ಕೆ. ಇದು ಮೊನ್ನೆ ತಾನೇ, ಅಂದರೆ ಮೊನ್ನೆ ಅಂದರೆ ಹದಿಮೂರನೇ ತಾರೀಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಇದು ನೋಟಿಫಿಕೇಷನ್ ಆಗಿರುತ್ತೆ. ಓಕೆ, ಎಷ್ಟೆಷ್ಟು ಏನೇನು ಪೋಸ್ಟ್ ಇದೆ ಅಂತಲೂ ಕೂಡ ಇಲ್ಲಿ ಮೆನ್ಷನ್ ಮಾಡಿದರೆ, ಬೆಂಗಳೂರಿಗೆ ಸ್ಪೋರ್ಟ್ಸ್ ಕೋಟಾಕ್ಕೆ ನೂರ ಐದು, ಕಲ್ಯಾಣ ಕರ್ನಾಟಕೇತರ ಇಪ್ಪತ್ತೊಂದು ನೂರ ಮೂವತ್ತು, ಟೋಟಲ್ ಇಪ್ಪತ್ತೆರಡು ನೂರ ಮೂವತ್ತೈದು. ಮೈಸೂರು, ಆಮೇಲೆ ಬಂದುಬಿಟ್ಟು ಇಲ್ಲಿ Mysuru city, Belagavi, Kalaburagi, Bengaluru district, Tumakuru, Kolar, K G F, ಈ ಥರ ಎಲ್ಲ ಮೂವತ್ತೆಂಟು ರೈಲ್ವೆ ಇನ್ಕ್ಲೂಡಿಂಗ್ ಹಿಡಿದ್ಬಿಟ್ಟು ಮೂವತ್ತ ಎಂಟು ಜಿಲ್ಲೆಗಳಾಗ್ತವೆ. ಅದಲ್ಲಿ ಅದರಲ್ಲೆಲ್ಲವೂ ಕೂಡ ಈ ಥರ ನೋಟಿಫಿಕೇಷನ್ ಆಗಿರುತ್ತೆ. ಕೆಲವೊಂದು ಕಡೆ ಪೋಸ್ಟೇ ಇಲ್ಲ, ಆದರೂ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ಟೋಟಲಾಗಿ ಮೂರು ಸಾವಿರದ ಐದುನೂರು ಖಾಲಿ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಸೇವಾನಿರತ ಮೀಸಲಾತಿ ಹೊರಡಿಸಿ ತೃತೀಯ ಲಿಂಗದ ಮೀಸಲಾತಿ ಸಂಬಂಧಿಸಿದಂತೆ ಈ ಕೆಳಗಿನ ಕ್ರಮಗಳನ್ನು ಕೂಡ ಇಲ್ಲಿ ಜಾರಿ ಮಾಡಿದ್ದಾರೆ. ಉದಾಹರಣೆಗೆ ಪುರುಷ ಅಭ್ಯರ್ಥಿಗಳು, ಮಹಿಳಾ ಅಭ್ಯರ್ಥಿಗಳು ಒಟ್ಟು ಈ ಥರ ಮೆನ್ಷನ್ ಮಾಡಿರ್ತಾರೆ. ಆಮೇಲೆ ಕ್ಯಾಟಗರಿ ಒನ್, ಕ್ಯಾಟಗರಿ ಟೂ, ಆಮೇಲೆ two A, two B, third A, third B, ಪರಿಶಿಷ್ಟ ಜಾತಿ, ಪರಿಶಿ ಪರಿಶಿಷ್ಟ ಪಂಗಡ, ಪ್ರವರ್ಗ ಒನ್ ಟು ಬಿ ಅಂತ ಇಲ್ಲಿ ನೋಟಿಫಿಕೇಷನ್ ಆಗಿರುತ್ತೆ. ಮಹಿಳಾ ಅಭ್ಯರ್ಥಿಗಳು ಕೂಡ ಯಾವ ಥರ ನೋಟಿಫಿಕೇಷನ್ನಲ್ಲಿ ಈ ಥರ ಮೆನ್ಷನ್ ಮಾಡಿರ್ತಾರೆ. ಅದರಲ್ಲಿ ಇತರೆ ಗ್ರಾಮೀಣ ಅಭ್ಯರ್ಥಿ, ಮಾಜಿ ಸೈನಿಕರು, ಕನ್ನಡ ಮಾಧ್ಯಮ, ಯೋಜನಾ ನಿರ್ದೇಶಕರು, ತೃತೀಯ ಲಿಂಗಿ ಒಟ್ಟು ಹುದ್ದೆಗಳು ಈ ಥರ ಮೆನ್ಷನ್ ಮಾಡಿರ್ತಾರೆ. ಓಕೆ ಓಕೆ ಇಷ್ಟು ಮಾಹಿತಿ ಇದೆ ಈ ನೋಟಿಫಿಕೇಷನಲ್ಲಿ. ಓಕೆ, ಮುಂದಿನ ಯಾವುದೇ ಥರ ನೋಟಿಫಿಕೇಷನ್ ಬಂದರೆ ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಆಮೇಲೆ ಪೊಲೀಸ್ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಮಾಹಿತಿಯನ್ನು, ಸಿಲೆಬಸ್ಸನ್ನು, ಬುಕ್ಸ್ಗಳನ್ನು ಯಾವ ಥರ ಓದಬೇಕು, ಯಾವ ಥರ ತಾವು ಅದರ ಸಿಲೆಬಸ್ ಮುಂದಿಟ್ಟುಕೊಂಡು ಸ್ಟಡಿ ಮಾಡಬೇಕಂತ ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ನಾನು ತಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.